ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಸ್ನೇಹಿತರೆ, ಎಲ್ಲ ಕಾಡಿನಲ್ಲೂ ಗಂಧದ ಮರ ಇರೋದಿಲ್ಲ, ಹಾಗೆ ಎಲ್ಲ ಆನೆಗಳಿಗೂ ದಂತ ಇರೋದಿಲ್ಲ. ನಮ್ಮ ಬದುಕು ಕೂಡ ಎಲ್ಲರೂ ಎಲ್ಲರ ಹತ್ರ ಇರೋದಕ್ಕೆ ಇರೋ ಹಾಗೆ ಇಲ್ಲ ರೀ. ಇದೇ ಪ್ರಪಂಚ. ಮನೆ ಸ್ಥಿತಿ, ಮನಸ್ಥಿತಿ, ಮನಿಸ್ಥಿತಿ ಈ ಮೂರರಲ್ಲೂ ಒಂದು ಸರಿ ಇಲ್ಲದೆ ಇದ್ದರೂ ನಾವೇ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಅದು ಹೇಗೆ ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿಯೋ ಪ್ರಯತ್ನ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಕೆಲವು ವಿಚಾರಗಳನ್ನ ಹಾಗೆ ಸುಮ್ಮನೆ ಹೇಳ್ತೀನಿ ಕೇಳಿ. ನೀವು ಎಷ್ಟೇ ಒಳ್ಳೆಯವರಾಗಿದ್ದರೂ ಕೂಡ ಜನ ಬೆನ್ನ ಹಿಂದೆ ಮಾತಾಡ್ತಾರೆ, ತಲೆ ಕೆಡಿಸ್ಕೋಬಾರ್ದು. ಇದ್ರ ನಡುವೆ ಕೆಲವೊಬ್ಬರಿಗೆ ನೀವೇ ಅದೆಷ್ಟು ಚೆನ್ನಾಗಿ ವಿವರಣೆ ಮಾಡಿದ್ರು ಅವ್ರಿಗೆ ಅರ್ಥ ಆಗೋದು ಇಲ್ಲ, ಅದು ಸತ್ಯ ಕೂಡ. ಹಾಗೆ ನೀವು ಎತ್ತರಕ್ಕೆ ಬೆಳೆದಷ್ಟು ಜನ, ಬಂಧುಗಳು, ಸ್ನೇಹಿತರು, ರಕ್ತ ಸಂಬಂಧಿಗಳು ಕಾಂಪಿಟೇಷನ್ಗಾಗಿ ಅದೇನೋ ಮಾಡಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ನಾವು ಸುಮ್ಮನೆ ನೋಡ್ತಾ ಇರಬೇಕು ಅಷ್ಟೇ. ಒಟ್ಟಾರೆ ನೀವೇ ಅದೆಷ್ಟೇ ಪ್ರೀತಿ ತೋರಿಸಿದ್ರು ಇಂಡೈರೆಕ್ಟಾಗಿ ನಿಮ್ಮ ಬಗ್ಗೆ ಮಾತಾಡೋದೇನು ಬಿಡೋದು ಇಲ್ಲ. ಸುಮ್ಮನೆ ಸೈಲೆಂಟಾಗಿರಬೇಕು. ಹಾಗೆ ಅವ್ರ ಮಾತು ಬದಲಾವಣೆಗಳನ್ನು ನೋಡ್ತಾ ಇರಬೇಕು. ಅದಕ್ಕೆ ಯಾವುದೇ ಉತ್ತರ ಕೊಡಬಾರ್ದು. ಉತ್ತರ ನಿಮಗೆ ಸಮಯಕ್ಕೆ ಸರಿಯಾಗಿ ಸಿಕ್ಕೇ ಸಿಗುತ್ತೆ ರೀ. ಸ್ನೇಹಿತರೆ, ನಾವೆಲ್ಲ ಬೇರೆ ಬೇರೆ ಥರ ಜಗತ್ತಿನಲ್ಲಿ ವಾಸ ಮಾಡ್ತಾ ಇರ್ತೀವಿ. ಅದು ವಿಷಯಗಳು, ವಸ್ತುಗಳು, ವ್ಯಕ್ತಿಗಳನ್ನು ನಿಮ್ಮನ್ನು ನೀವೇ ನೋಡ್ಕೊಳ್ಳೋ ದೃಷ್ಟಿಕೋನ ಆಗಿರುತ್ತೆ. ಹಾಗೆ ಅದು ಕೆಲವು ವಿಷಯಗಳ ಮೇಲೆ, ವಸ್ತುಗಳ ಮೇಲೆ, ವ್ಯಕ್ತಿಗಳ ಮೇಲೆ, ಸಂದರ್ಭ ಸನ್ನಿವೇಶಗಳ ನಡುವೆ ನಾವಿಟ್ಟಿರೋ ನಂಬಿಕೆಗಳು ಒಂದಾದರೆ, ಇನ್ನೊಂದು ಕಡೆ ಜಗತ್ತು ಅದು ಬೇರೆನೇ ಆಗಿರುತ್ತೆ. ಅದು ಯಾರು ಏನು ಮಾಡ್ತಾರೆ, ಹೇಗೆ ಮಾಡ್ತಾರೆ, ಅದ್ಯಾವುದು ನಮಗೆ ಗೊತ್ತಾಗೋದು ಇಲ್ಲ. ಯಾರು ಏನು ಬೇಕಾದರೂ ಹೇಗೆ ಬೇಕಾದರೂ ಮಾಡ್ಕೋಬೋದು, ಅದಕ್ಕೆ ಹೆದರಬಾರ್ದು. ನಮ್ಮ ಜಗತ್ತು, ನಮ್ಮ ಊಹೆ ಪೂಹೆಗಳ ಜಗತ್ತು, ನಮಗೆ ನಾವೇ ಸೃಷ್ಟಿಸ್ಕೊಂಡಿರೋ ಜಗತ್ತು. ಅದಕ್ಕೆ ನಾವು ಏನೆಲ್ಲ ಪ್ರಯತ್ನ ಮಾಡಬೇಕು, ಏನೆಲ್ಲ ಪ್ರಯತ್ನ ಮಾಡ್ತಾ ಇರ್ತೀವಿ, ಅದನ್ನು ನಿಲ್ಲಿಸಬಾರ್ದು. ಆಗ ನಮ್ಮ ಜಗತ್ತು ನಮಗೆ ಸಿಕ್ಕೇ ಸಿಗುತ್ತೆ. ಪ್ರಯತ್ನ ಬಿಡಬಾರ್ದು.
ಹೌದು ರೀ, ನಮ್ಮ ನಿಮ್ಮ ಎಲ್ಲ ಆಸೆಗಳಿಗಿಂತ ಸುಂದರವಾಗಿರೋದು ಭಗವಂತನ ಜಗತ್ತು. ಅದರಲ್ಲಿ ನಂಬಿಕೆ ಇಡಿ, ಎಲ್ಲವುದು ಸಮರ್ಪಕವಾಗಿ ನಡೆಯುತ್ತೆ. ಡ್ರೈವರ್ ಯಾರು ಅಂತ ಗೊತ್ತಿಲ್ಲದೆ ಕಾರಲ್ಲಿ ಕೂತ್ಕೋತೀವಿ, ಪೈಲಟ್ ಯಾರು ಅಂತ ಗೊತ್ತಿಲ್ಲದೆ ಫ್ಲೈಟ್ ಏರ್ತೀವಿ. ಆದರೆ ನಮ್ಮ ಬದುಕು, ನಮ್ಮ ಜೀವನ ಕೊಟ್ಟಿದ್ದು ಭಗವಂತ ಅಂತ ಗೊತ್ತು. ಅವನನ್ನು ನಂಬದೆ ಬದುಕೋದು, ಅವನನ್ನ ಪದೇ ಪದೇ ಪ್ರಶ್ನೆ ಮಾಡೋದು ಸರಿನಾ? ಒಮ್ಮೆ ಯೋಚನೆ ಮಾಡಿ ಆಲೋಚಿಸಿ. ಕೆಲವೊಮ್ಮೆ ಬದುಕಿನಲ್ಲಿ ಕೆಲವು ಅನಿರೀಕ್ಷಿತ ಕ್ಷಣಗಳು ಎದುರಾಗೋದು ಸಹಜ. ಮುಂದೆ ಸಾಗಲೇಬೇಕಲ್ವಾ? ಆದರೆ ಯಾವ ದಾರಿ ಸೂಕ್ತ ಎಂಬುದು ಗೊತ್ತಾಗೋದೇ ಇಲ್ಲ. ಮನಸ್ಸು ಗೊಂದಲಕ್ಕೆ ಸಿಲುಕಿರುತ್ತೆ. ನಿರ್ಧಾರ ತೆಗೆದುಕೊಳ್ಳೋ ಮನಸ್ಸು ಗೊಂದಲದಲ್ಲಿರುತ್ತೆ. ಯಾವ ನಿರ್ಧಾರ ಸೂಕ್ತ ಅನ್ನೋದು ಗೊತ್ತಾಗೋದು ಇಲ್ಲ. ಕೆಲವರು ಮೌನವಾಗಿರ್ತಾರೆ, ಕೆಲವರು ನಗ್ನಗ್ತಾ ಮಾತಾಡ್ತಾ ತಮ್ಮ ನೋವನ್ನ ಆ ನಗುನಲ್ಲೇ ಮರೆಯೋ ಪ್ರಯತ್ನ ಮಾಡ್ತಾರೆ. ಯಾವ ನಿರ್ಧಾರ ತಗೋಬೇಕು ಅಂತ ಗೊತ್ತಾಗೋದು ಇಲ್ಲ. ಆದರೆ ಕಾಲ ಸಾಗುತ್ತೆ, ದಿನಗಳು ಕಳೆಯುತ್ತೆ. ಆದರೆ ನಾವು ಮಾತ್ರ ಕೆಲವೊಮ್ಮೆ ನಿಂತ ಜಾಗದಲ್ಲೇ ನಿಂತಿರ್ತೀವಿ ಅಂತ ಅನ್ಸುತ್ತೆ. ಅದನ್ನ ಯೋಚನೆ ಕೂಡ ಮಾಡೋದು ಇಲ್ಲ. ಮುಂದೆ ಸಾಗಕ್ಕೂ ಆಗ್ತಿಲ್ಲ, ಹಿಂದೆ ಉಳಿತಾ ಇರ್ತೀವಿ. ಏನ್ ಮಾಡೋದು, ದಿಕ್ಕೇ ತೋಚ್ತಾ ಇಲ್ಲ ಅಂತ ಅನ್ಕೊಂಡು ಯೋಚನೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಒಟ್ಟಾರೆ ನಾವು ಮಾಡಬೇಕಾಗಿರೋದು ಒಂದೇ, ನಾವೇನು ಮಾಡಬೇಕು? ಅದು ಒಂದು ಚಿಕ್ಕ ನಿರ್ಧಾರ, ಭಗವಂತನ ಮೊರೆ ಹೋಗೋದು. ಆಗಲೂ ಅದು ಏನಾಗಬೇಕೋ ಅದಾಗೇ ತೀರುತ್ತೆ. ನಾವು ಬಯಸೋದೊಂದು, ಅದಾಗೋದೊಂದು. ಅದ್ರ ನಡುವೆ ನಮ್ಮ ಮನಸ್ಥಿತಿ, ಮನಿಸ್ಥಿತಿ, ಪರಿಸ್ಥಿತಿ ಇದೆಲ್ಲದನ್ನು ಆ ಭಗವಂತನೇ ಕಾಪಾಡಬೇಕು. ಏನಂತೀರಿ? ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.